ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಕುರಿತಾಗಿ ಒಂದು ಅತ್ಯಂತ ಖುಷಿಯ ಸಮಾಚಾರವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಷಯ? ಹೌತಿ ಉಗ್ರರು ಅಂತ ಇದ್ದಾರೆ, ತಮಗೆಲ್ಲ ಗೊತ್ತು. Israel ಯುದ್ಧ ಶುರುವಾದಂಥ ಸಂದರ್ಭದಲ್ಲಿ, Israel ಗಾಜಾ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ಯಾರಾಶೂಟ್ನಿಂದ ಒಂದು ಮರ್ಚೆಂಟ್ ಶಿಪ್ನ ಒಳಗಡೆ ಇಳಿದು ಅದನ್ನು ಹೈಜಾಕ್ ಮಾಡಿ ದೋಚುವ ಕೆಲಸವನ್ನು ಮಾಡಿದರು ಮತ್ತು ಒತ್ತೆಯಾಳುಗಳು ಇಟ್ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು ಈ ಹೌತಿ ಉಗ್ರರು. ನಿರಂತರವಾಗಿ ಕಿರುಕುಳವನ್ನು ಅವತ್ತಿಂದ ಇವತ್ತಿನವರೆಗೂ ಕೊಡ್ತಾ ಇದ್ರು. ಅವರು ಮೊದಲು ಹೇಳಿದ್ದೇನೆಂದರೆ, ನಾವು Israel ವಿರುದ್ಧ ನಮ್ಮ ಯುದ್ಧ ಅಂತ ಸುಳ್ಳು ಹೇಳಿದರು. ತದನಂತರ ಯಾವುದೇ ಆ ಕೆಂಪು ಸಮುದ್ರದ ಒಳಗಡೆ ಬರುವಂಥ ಮರ್ಚೆಂಟ್ ಶಿಪ್ಗಳನ್ನು ಇದೇ ರೀತಿಯದಾಗಿ ಲೂಟಿ ಮಾಡುವ ಕೆಲಸವನ್ನು ಇವರು ಮಾಡ್ತಾ ಇದ್ರು. ಯಾವ ರೀತಿಯ ತಲೆನೋವಾಗಿ ಇವರು ಪರಿಣಮಿಸಿದ್ರು ಅಂದರೆ, ಜಗತ್ತಿನ ಶೇಕಡ ಹದಿನೈದರಷ್ಟು ಮರ್ಚೆಂಟ್ ಶಿಪ್ಗಳು ಈ ಬಾಟಲ್ ನೆಕ್ ಮೂಲಕವೇ ಹೋಗಬೇಕು. ಈ ಕಡೆ ಅರೇಬಿಯನ್ ಸಿ ಇದೆ, ಈ ಕಡೆ ಕೆಂಪು ಸಮುದ್ರ ಇದೆ. ಈ ಬಾಟಲ್ ನೆಕ್ನಲ್ಲಿ ಹೋಗುವಾಗ Yemen ಬಳಿ ಇವರು ನಿರಂತರವಾಗಿ ಈ ರೀತಿಯ ಉಪದ್ರವವನ್ನು ಕೊಡ್ತಾ ಇದ್ರು ಮತ್ತು ಕಡಲ್ಗಳ್ಳತನ ಮಾಡ್ತಾ ಇದ್ರು. ಅದನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮಾರಾಟವನ್ನು ಮಾಡಿಕೊಂಡು ನಡೆಸ್ತಾ ಇದ್ರು. ಹಾಗಾದ್ರೆ ಯಾರು ಇವರು ಹೌತಿ ಉಗ್ರರು? ಹೌತಿ ಉಗ್ರರು ಇರುವುದು ಯಮನ್ನಲ್ಲಿ. ಯಮನ್ನಲ್ಲಿ ಅಬ್ದುಲ್ ಸೊಹೇಲ್ ಎನ್ನುವಂಥ ಯಾವ ಅಲ್ಲಿ ಅಧ್ಯಕ್ಷ ಇದ್ದ, ಆತನ ವಿರುದ್ಧ ಭ್ರಷ್ಟಾಚಾರದ ಆರೋಪದ ಮೇರೆಗೆ ಇವರು ಉಗ್ರರ ಗಾಮಿ ಕೆಲಸವನ್ನು ಶುರು ಮಾಡ್ತಾರೆ. ಇವರು ಶಿಯಾ ಮುಸಲ್ಮಾನರು. ಶಿಯಾ ಮುಸಲ್ಮಾನರು ಸಶಸ್ತ್ರಧಾರಿಗಳು. ಮೊದಲು ಇವರು ಹೋರಾಟಗಾರರು ಅಂತ ತಮ್ಮನ್ನು ತಾವು ಬಿಂಬಿಸ್ಕೊಳ್ತಾ ಇದ್ರು. ತದನಂತರ ಇವರು ಆಕ್ರಮಣಕಾರಿ ಧೋರಣೆಯನ್ನು ತಳಿತಾ ಉಗ್ರರಾಗಿ ಪರಿವರ್ತಿತಗೊಂಡಂಥವರು, ತಲೆನೋವಾಗಿ ಪರಿಣಮಿಸಿದಂಥವರು. ಇವರಿಗೆ ಸಹಾಯ ಮಾಡ್ತಾ ಇದ್ದಂಥ ದೇಶ ಯಾವುದು? ಇರಾನ್ ಇವರಿಗೆ ಸಹಾಯ ಮಾಡ್ತಾ ಇದ್ದಂಥದ್ದು. ಈ ಹಮಾಸ್ ಉಗ್ರರಿಗೂ ಮತ್ತು ಈ ಹೌತಿಗಳಿದಾರ, ಇವರಿಗೆ ಫಂಡಿಂಗ್ ಮಾಡ್ತಾ ಇದ್ದದ್ದೇ ಇರಾನ್. ಈಗ ಏನಾಯಿತು, ಇವತ್ತಿನ ದಿವಸ ಗುರುವಾರ ದಿವಸ ಇದ್ದಕ್ಕಿದ್ದ ಹಾಗೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಮೇರಿಕದ ಅಧ್ಯಕ್ಷರಾದಂಥ JoeBiden ಅವರು. ನೀವೇನಾದರೂ ಇದೇ ರೀತಿಯಾಗಿ ನಿರಂತರವಾಗಿ ನಮಗೆ ತಲೆನೋವಾಗಿ ಪರಿಣಮಿಸಿದರೆ ಕೆಂಪು ಸಮುದ್ರದಲ್ಲಿ ನಿಮ್ಮ ವಿರುದ್ಧ ನಾವು ಆಕ್ರಮಣಕಾರಿ ಧೋರಣೆಯನ್ನು ತಳೆಯಬೇಕಾಗತ್ತೆ, ನಿಮ್ಮನ್ನು ಮುಗಿಸಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಆದರೂ ಈ ಹೌತಿ ಉಗ್ರರು ಇದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ತೋರಿಸದೇ ಇದ್ದಾಗ ಯುನೈಟೆಡ್ ಕಿಂಗ್ಡಮ್ ಹಾಗೂ ಯುನೈಟೆಡ್ ಸ್ಟೇಟ್ಸ್ ನಿರಂತರವಾಗಿ ಇವರ ಮೇಲೆ ಲಾಂಚರ್ ದಾಳಿ ಮಾಡುವ ಮೂಲಕ ಇವರ ಪತನವನ್ನು ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿಗೆ ಹೌತಿ ಉಗ್ರರ ಉಪಟಳ ಕಡಿಮೆಯಾಗುವ ಎಲ್ಲ ಲಕ್ಷಣಾದಿಗಳು ಕಾಣಿಸ್ತಾ ಇದ್ದಾವೆ. ಏನಾಗತ್ತೆ ಈ ರೀತಿ ಹೈಜಾಕ್ ಮಾಡೋದ್ರಿಂದ ಅಥವಾ ಯಾವುದೇ ಒಂದು ಹಡಗನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದ್ರ ಆಗೋದೇನು? ಮೊದಲನೇದಾಗಿ ಅದಕ್ಕೆ ಆಗುವಂಥ ಇನ್ಶೂರೆನ್ಸ್ ದರವನ್ನು ಜಾಸ್ತಿ ಮಾಡಲಿಕ್ಕೆ ಶುರು ಮಾಡ್ತಾರೆ ಇನ್ಶೂರೆನ್ಸ್ ಕಂಪ್ನಿಗಳು. ಇಲ್ಲ, ಈ ಕಡಲ್ಗಾಲುವೆ ಮೂಲಕ ಹೋಗುವಾಗ ತೊಂದರೆ ಆಗತ್ತೆ, ನಾವು ರಕ್ಷಣೆ ಮಾಡೋದು ಕಷ್ಟ ಆಗತ್ತೆ, ಒಂದು ವೇಳೆ ಅದೇನಾದರೂ ಈ ರೀತಿಯಂಥ ದಾಳಿ ಆದರೆ ನಾವು ದುಡ್ಡು ಕೊಡೋದು, ಪರಿಹಾರ ಕೊಡೋದು ತುಂಬ ಕಷ್ಟ ಆಗತ್ತೆ, ಆದ್ದರಿಂದ ಇದರ ರೇಟ್ ಜಾಸ್ತಿ.
ಎರಡನೇದಾಗಿ, ಸರಕನ್ನು ಒಂದು ಕಡೆ ಇನ್ನೊಂದು ಟ್ರಾನ್ಸ್ಶಿಪ್ಮೆಂಟ್ ಮಾಡುವ ದರ ಏನಿದೆ ಅದು ನಿಯಮಿತವಾದ ಇರುವಂಥ ನಿಗದಿತವಾದ ದರಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಏಕೆಂದರೆ ಕಿರುಕುಳ ಇದು ನೋಡಿ, ಮುಂಚೆ ಯಾವ ಮರುಭೂಮಿಯಲ್ಲಿ ದಾಳಿ ಮಾಡಿ ವರ್ತಕರಿಂದ ಲೂಟಿ ಮಾಡ್ತಾಯಿದ್ರು, ಅದೇ ರೀತಿ ಕಡಲಿನೆಲ್ಲ ಮಾಡ್ತಾ ಇರುವಂಥ ಕೆಲಸ ಈ ಹೌತಿ ಉಗ್ರರದು. ಹೇಳ್ಕೊಳ್ಳೋದು ನಾವು ಹೋರಾಟಗಾರರು ಅಂತ, ಮಾಡುವ ಕೆಲಸ ಉಗ್ರಗಾಮಿ ಕೆಲಸ. ಇದ್ರ ಜೊತೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಆಗಿದೆ. ಅದೇನಪ್ಪ, Hizbullah ಉಗ್ರರನ್ನು ನಿರಂತರವಾಗಿ ಆಕ್ರಮಣ ಮಾಡಿ ಅವರನ್ನು ಮುಗಿಸುವಂಥ ಕೆಲಸ ಮಾಡ್ತಾ ಇದೆ ಇಸ್ರೇಲ್ನ ಸೈನ್ಯ. ನೋಡಿ, ಒಂದು ಮಾತನ್ನು ಹೇಳಿತ್ತು ಇರಾನ್, Israel ಇದೇ ರೀತಿಯಾಗಿ ಮುಂದುವರೆದರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಯುದ್ಧಕ್ಕೆ ಇಳಿಯಬೇಕಾಗತ್ತೆ ಅಂತ ಹೇಳಿದ್ರು. ಕತಾರ್ ಕೂಡ ಅದೇ ಮಾತನ್ನು ಹೇಳಿತ್ತು, ಇಸ್ರೇಲ್ನ ಆಕ್ರಮಣಕಾರಿ ಧೋರಣೆಯನ್ನು ನಾವು ಸಹಿಸುವುದಿಲ್ಲ, ಏಕೆಂದರೆ ಪ್ಯಾಲೆಸ್ಟೈನಿಯನ್ನ ಜನರ ಮಾನವೀಯ ನೆಲೆಗಟ್ಟಿನಲ್ಲಿ ಅವರನ್ನು ನೀವು ಸಂರಕ್ಷಣೆ ಮಾಡಬೇಕು, ಇದು ಮನಕಲಕುವ ಕೆಲಸ ಇದು ಇದು ಆದ್ದರಿಂದ ನೀವು ಯುದ್ಧವನ್ನು ನಿಲ್ಲಿಸಬೇಕು, ಯುದ್ಧ ವಿರಾಮ ಘೋಷಿಸಬೇಕು ಅಂತ ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದು. ಈ ಮಧ್ಯೆ ಲೆಬನಾನ್ನ Hizbullah ಗ್ರೂಪ್ನವರು ಇದ್ದಕ್ಕಿದ್ದ ಹಾಗೆ Israel ಮೇಲೆ ದಾಳಿಯನ್ನು ಶುರು ಮಾಡಿದರು. ಒಂದು ಕಡೆ ಹಮಾಸ್ ಉಗ್ರರು ಕೇವಲ ನಾರ್ದರ್ನ್ ಬೆಲ್ಟ್ನಲ್ಲಿ, ಹಮಾಸ್ನ ನಾರ್ದರ್ನ್ ಬೆಲ್ಟ್ ಏನಿದೆಯಲ್ಲ, ಪ್ಯಾಲೆಸ್ಟೈನ್ನ ನಾರ್ದರ್ನ್ ಬೆಲ್ಟು, ಅಲ್ಲಿ ಹದಿನಾಲ್ಕು ಸಾವಿರ ಜನ ಉಗ್ರರಿದ್ದರು. ಹದಿನಾಲ್ಕು ಸಾವಿರ ನೋಡಿ, ಹನ್ನೆರಡು ಬೆಟಾಲಿಯನ್ಗಳಿದ್ವಂತೆ. ಹಾಗೆ ಇದ್ದಂಥದ್ದನ್ನು ಸಂಪೂರ್ಣವಾಗಿ ಮುಗಿಸಿದ್ದಾರೆ. ಅವರ ಎಲ್ಲ ಕಮಾಂಡರ್ಗಳನ್ನು ನಾವು ಸಂಪೂರ್ಣವಾಗಿ ಹತಗೊಳಿಸಿದ್ದೇವೆ, ಹತ್ಯೆ ಮಾಡಿದ್ದೇವೆ ಅಂತ ಸ್ವತಃ I D F ಹೇಳಿದೆ, IsraelDefenceForce ಏನಿದೆ ಅವರ ವಿಡಿಯೋ ಮೂಲಕ ಹೇಳಿದ್ದಾರೆ. ಅವ್ರಿಗೆ ಈ ಕಡೆಯಿಂದ ಕಿರುಕುಳ ಕೊಡ್ತಾ ಇದ್ದದ್ದು ಯಾವುದು? ಲೆಬನಾನ್ನ ಹಿಜ್ಬುಲ್ಲಾದವರು. ಅವ್ರು ಹೇಳ್ತಾ ಇದ್ರು, ನೀವು ಇದೇ ರೀತಿಯಾಗಿ ಪ್ಯಾಲೆಸ್ಟೈನಿಯನ್ ಮೇಲೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ, ನಾವು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ, ನಮ್ಮ ಹತ್ರ ಅಂಥ ಶಸ್ತ್ರ ಇದೆ, ಇಂಥ ಶಸ್ತ್ರ ಇದೆ, ಇಂಥ ಫಿರಂಗಿ ಇದ್ದಾವೆ, ಅಂಥ ಫಿರಂಗಿ ಇದೆ ಅಂತ ಕತೆ ಹೇಳ್ತಾ ಇದ್ರು, ಲಾಂಚರ್ಗಳಿದಾವೆ ಅಂತ. ಒಂದು ನೂರ ನಲವತ್ತು ಜನ ಉಗ್ರರನ್ನು ಹೊಡೆದುರುಳಿಸಿದ್ದಾರೆ ಇಸ್ರೇಲ್ನ ಸೈನ್ಯದವರು. ಒಂಬತ್ತು ಜನ Israel ಸೈನಿಕರು ಇದರಲ್ಲಿ ವಿಧಿವಶರಾಗಿದ್ದಾರೆ. ಆದರೆ ಯಾವ Israel ಇಷ್ಟೆಲ್ಲ ಜಗತ್ತಿನ ಎಲ್ಲ ಕಡೆ ಪ್ಯಾಲೆಸ್ಟೈನ್ ಉಳಿಸಿ ಅಂತ ಹೋರಾಟ ಆದರೂ ಕೂಡ, ವಿಶ್ವಸಂಸ್ಥೆಯೇ ಸ್ವತಃ ಈ ಮಾತನ್ನು ಹೇಳಿದ್ರು ಕೂಡ ಯುದ್ಧ ವಿರಾಮ ಘೋಷಿಸಿ ಅಂತ ಯಾವುದೇ ಕಾರಣಕ್ಕೂ ಬಗ್ಲಿಲ್ಲ. ಒಂದು ವಿಷಯ ಸ್ಪಷ್ಟ ಆಗೋದೇನೆಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಯಾವ ದೇಶ ಬಲಾಢ್ಯವಾಗಿದೆಯೋ, ಯಾವ ದೇಶ ಆಕ್ರಮಣಕಾರಿ ಧೋರಣೆಯನ್ನು ತಳೆಯುತ್ತೋ ಅದರೆದುರಿಗೆ ಎಂಥ ರಾಷ್ಟ್ರ ಇದ್ದರೂ ಕೂಡ ಏನನ್ನೂ ಮಾಡಲಿಕ್ಕೆ ಆಗುವುದಿಲ್ಲ. ಒಂದೇ ಒಂದು ಉದಾಹರಣೆ, ರಷ್ಯಾ ಉಕ್ರೇನ್ ಯುದ್ಧ. ರಷ್ಯಾ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಉಕ್ರೇನ್ ಜೊತೆಗೆ ಇಡೀ ನ್ಯಾಟೋ ಪಡೆ ಸೇರ್ಕೊಂತು, ಅಮೆರಿಕದಿಂದ ಹಿಡಿದು ಎಲ್ಲ ಯುರೋಪ್ಯ ರಾಷ್ಟ್ರಗಳು ನಿರಂತರವಾಗಿ ಎಲ್ಲ ಯುದ್ಧ ಸಾಮಗ್ರಿಗಳನ್ನು, ದುಡ್ಡನ್ನು ಎಲ್ಲವನ್ನು ಪಂಪ್ ಮಾಡಲಿಕ್ಕೆ ಶುರು ಮಾಡಿದ್ವು ಉಕ್ರೇನ್ಗೆ, ರಷ್ಯಾವನ್ನು ಹೇಗಾದರೂ ಮಾಡಿ ಬಳಗ ಮಣಿಸಬೇಕು ಅಂತ. ರಷ್ಯಾ ಇವತ್ತಿನವರೆಗೂ ಬಗ್ಲಿಲ್ಲ. ಇವತ್ತು ನೀವು ಉಕ್ರೇನ್ ನೋಡಿದರೆ ಸಂಪೂರ್ಣವಾಗಿ ಸ್ಮಶಾನ ಸದೃಶವಾಗಿದೆ. ಅದೇ ರೀತಿಯದ ಇಂಥ ಆಗಿರುವಂಥದ್ದು ಪ್ಯಾಲೆಸ್ಟೈನ್ ಇವತ್ತು.
ಎರಡು ಮಿಲಿಯನ್ ಜನಸಂಖ್ಯೆ ಇರುವಂಥದ್ರಲ್ಲಿ one point two million North Palestinian ಏನಿದೆ ಅಲ್ಲಿ ಏನೂ ಉಳಿದಿಲ್ಲ. ಅಲ್ಲಿ ಹತ್ತು ಬಿಲ್ಡಿಂಗ್ನಲ್ಲಿ ಒಂದು ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ಗಳಿದಾವೆ. ಅಲ್ಲಿ ಅಲ್ಲಿರುವಂಥ ಹನ್ನೆರಡು ಬಟಾಲಿಯನ್ನ ಎಲ್ಲ ಕಮಾಂಡರ್ಗಳನ್ನು ಮುಗಿಸಿದ್ದೇವೆ ಅಂತ I D F ಹೇಳ್ತಾ ಇದೆ. ಅಂದರೆ Israel ಯಾವ ಮಟ್ಟಿಗೆ ತೀರ್ಮಾನ ಮಾಡಿತ್ತು ಈ ಉಗ್ರಗಾಮಿಗಳ ಕೃತ್ಯವನ್ನು ಸಂಪೂರ್ಣವಾಗಿ ಪತನಗೊಳಿಸಬೇಕು ಅಂತ ಯಾವ ಮಟ್ಟಿಗೆ ನಿಂತಿತ್ತು ಅಂದರೆ, ಯಾರ ಮಾತನ್ನು ಸ್ವತಃ ಅಮೇರಿಕಾದವರು ಇಷ್ಟೆಲ್ಲ ಸಹಾಯ ಮಾಡಿದವರು ನೀವು ಯುದ್ಧ ವಿರಾಮ ಘೋಷಿಸಿ ಅಂದರೂ ಘೋಷಿಸುವ ಮನಸ್ಥಿತಿಯಲ್ಲಿ ಇರಲಿಲ್ಲ Israel. ಈಗ Israel ನ ಪಡೆ ಸ್ವತಃ ಹೇಳ್ತಾ ಇದೆ, ಎಪ್ಪತ್ತೈದು ಪರ್ಸೆಂಟ್ ಸಂಪೂರ್ಣವಾಗಿ ನಾವು ಆಕ್ರಮಿಸಿಕೊಂಡಿದ್ದೇವೆ, ನಮ್ಮ ನಿಯಂತ್ರಣಕ್ಕೆ ಬಂದು ಬಿಟ್ಟಿದೆ ಅಂತ. ಯಾವುದಾದ್ರೂ ಒಂದು ದೇಶದಲ್ಲಿ ಇವತ್ತು ಮಾನವ ಹಕ್ಕು ಆಂದೋಲನ ಏನಾದರೂ ಮಾಡ್ತಾ ಇದೆಯಾ? ಪ್ಯಾಲೆಸ್ಟೀನಿಯನ್ ಮೇಲೆ ಬರ್ಬರತೆ ನಡೀತಾ ಇದೆ ಅನ್ನುವಂಥ ಕೂಗಿಗೆ ಏನಾದರೂ ಬೆಲೆ ಉಳಿದಿದೆಯಾ? ಎಲ್ಲರೂ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾಕೆ ಹೇಳಿ? ಒಂದು ಪ್ರಬಲ ರಾಷ್ಟ್ರ ಹೋರಾಟಕ್ಕೆ ಇಳಿದಿದೆ. ನಾವು ಪ್ರಬಲರಾಗುವವರೆಗೂ ಎಲ್ಲರೂ ನಮ್ಮ ಮೇಲೆ ಸವಾರಿ ಮಾಡಲಿಕ್ಕೆ ನೋಡ್ತಾರೆ. ಯಾವತ್ತು ನಾವು ಬಲಾಢ್ಯರು ಅಂತ ಗೊತ್ತಾಗತ್ತೋ ಅವತ್ತೆಲ್ಲರೂ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಇದೇ ಇವತ್ತಿನ ವಾಸ್ತವ ಸ್ಥಿತಿ. ಹಿಂದೂಗಳು ಅರಿತುಕೊಳ್ಳಬೇಕಾದಂಥ ವಿಚಾರ. ನಾವು ಎಲ್ಲಿವರೆಗೂ ಸಹಿಷ್ಣುತೆ ಸಹಿಷ್ಣುತೆ ಕೋಮು ಸಹಿಷ್ಣುತೆ ಅಂತ ಮಾತಾಡಿಕೊಂಡು ಧರ್ಮ ನಿರಪೇಕ್ಷತೆ ಅಂತ ಮಾತಾಡ್ಕೊಂಡಿರ್ತೀವೋ ಅಲ್ಲಿವರೆಗೂ ಸವಾರಿ ನಡೀತಾ ಇರುತ್ತೆ. ಯಾವತ್ತು ನಾವು ನಮ್ಮ ಮೇಲೆ ಯಾರು ದಾಳಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೇವೋ ಅವತ್ತು ಎಲ್ಲರೂ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಅದು ವಾಸ್ತವ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.